ಬಿಜೆಪಿ ಟಾರ್ಗೆಟ್ ಮಾಡೋ ಚರ್ಚೆಗಳು ಇದೆ ಬಿ ಜೆ ಪಿ ಟಾರ್ಗೆಟ್ ಅಂತಲ್ಲ ನಾವೇನು ಪರ್ಮನೆಂಟಾಗಿ ನಾವೇ ಇರ್ತೀವ ಬದಲಾಗೋದಿಲ್ವ ಸರ್ಕಾರ ಯಾರೇ ಬಂದರೂ ಕೂಡ ಅದು ಅಪ್ಲೈ ಆಗುತ್ತೆ ಬಿ ಜೆ ಪಿಗೆ ಅಂತ ಯಾಕೆ ಟಾರ್ಗೆಟ್ ಮಾಡಬೇಕು ನಾವು ಯಾರೇ ಆಗಲಿ ಅಲ್ಲೇನು ಬಿ ಜೆ ಪಿ ಅಂತೇಳಿ ಯಾವುದೇ ಶಬ್ದ ಬರೋದಿಲ್ಲ ಅದರಲ್ಲಿ ಪಕ್ಷ ಯಾವುದು ಕಾಂಗ್ರೆಸ್ಸು ಬಿ ಜೆ ಪಿ ಜನತಾದಳ ಅಂತ ಬರೋದಿಲ್ಲ

ಅಲ್ಲ ಆರೋಪ ಯಾರು ಮಾಡಿದ್ದಾರೆ ನಾನೆಲ್ಲೂ ಕೇಳಲಿಲ್ಲಪ್ಪ ಯಾರು ಆರೋಪ ಮಾಡಿ ಸ್ಪೆಸಿಫಿಕ್ ಆಗಿ ಹೇಳಿದರೆ ಅವ್ರ ಮೇಲೆ ಉತ್ತರ ಕೊಡ್ತೀನಿ ನಾನು ಪಕ್ಷದೊಳಗೆ ಚರ್ಚೆ ಅರ ಊಟ ಮಾಡೋದು ಜೊತೆಯಲ್ಲಿ ಓಡಾಡೋದು ಮತ್ತು ನಾವು ಜೊತೆಯಲ್ಲಿ ಟ್ರಾವೆಲ್ ಮಾಡೋದು ಅದೇ ಒಂದು ಆತಂಕ ಸೃಷ್ಟಿ ಮಾಡೋದಾದರೆ ಭಾರತೀಯ ಜನತಾ ಪಾರ್ಟಿಗೆ ಇನ್ನೂ ಜಾಸ್ತಿ ಮಾಡ್ತೀವಿ ಅಲ್ಲ ಬಿಜೆಪಿಯವ್ರಿಗೆ ಏನು ಆತಂಕ ಇಲ್ಲ ಸರ್ ಕಾಂಗ್ರೆಸ್ ಅವ್ರಿಗೆ ಸ್ವಲ್ಪ ಆತಂಕ ಯಾರಿಗೂ ಯಾರು ನಾನು ಅದಕ್ಕೆ ಕೇಳಿದ್ದು ಅವರಿಗೆ ನಾನು ಅವ್ರಿಗೆ ಯಾಕೆ ಕೇಳಿದೆ ಅಂದರೆ ಯಾರು ಸ್ಪೆಸಿಫಿಕ್ ಆಗಿ ಹೇಳಿದರೆ ಅವ್ರಿಗೆ ಉತ್ತರ ಕೊಡೋಣವಾಗಿ ಅಧಿವೇಶನ ಸಿದ್ಧತೆ ಬಗ್ಗೆ ಸಚಿವರು ಸಭೆ ಕರೆದಿದ್ದಾರೆ ಕರೆದಿದ್ದಾರೆ ನನ್ನನ್ನೇನು ಕರೆದಿದ್ದಾರೆ ಅಲ್ಲ ನಮ್ಮನ್ನೇನು ಕರೆದಿ ನನಗಿನ್ನೂ ಮಾಹಿತಿಗಳು ಬಂದಿಲ್ಲ ಕ್ಯಾಬಿನೆಟ್ ಹೇಳ್ಬೋದು ಅವರ ವಿವೇಚನೆಗೆ ಅವರ ವಿವೇಚನೆಗೆ ಬಿಟ್ಟಿದ್ದು ಮುಖ್ಯಮಂತ್ರಿಗಳಿಗೆ ಹಿಂಗೆ ನೀವು ಮಾಡಬೇಕು ಅಂತ ಯಾರಾದರೂ ಹೇಳೋಕ್ಕಾಗುತ್ತಾ ಅವರು ಸಭೆ ಕರೆಯೋದಾಗಲಿ ಅಥವಾ ಅವರು ಚರ್ಚೆ ಮಾಡೋದಾಗಲಿ ಅದನ್ನೆಲ್ಲ ನಿಯಂತ್ರಣ ಮಾಡೋದಕ್ಕಾಗೋದಿಲ್ಲ